ಚಿತ್ರ ಅಮೃತಧಾರೆ, ಹಾಡು ನೀ ಅಮೃತಧಾರೆ. ನೀ ಅಮೃತಧಾರೆ ಕೋಟಿ ಜನ್ಮ ಜೊತೆಗಾತಿ, ನೀ ಅಮೃತಧಾರೆ ಯಾಕು ಪರಕು ಸಂಗಾತಿ, ನೀ ಇಲ್ಲವಾದರೆ ನಾ ಹೇಗೆ ಬಾಳಲಿ, ನೀ ಅಮೃತಧಾರೆ ಕೋಟಿ ಜನ್ಮ ಜೊತೆಗಾತಿ. ಏ ಪ್ರೀತಿ ಹುಡುಗ ಕೋಟಿ ಜನ್ಮ ಜೊತೆಗಾರ, ಏ ಪ್ರೀತಿ ಹುಡುಗ ನನ್ನ ಬಾಳ ಕತೆಗಾರ, ನೀ ಇಲ್ಲವಾದರೆ ನಾ ಹೇಗೆ ಬಾಳಲಿ, ಏ ಪ್ರೀತಿ ಹುಡುಗ. ನೆನಪಿದೆಯ ಮೊದಲ ನೋಟ, ನೆನಪಿದೆಯ ಮೊದಲ ಸ್ಪರ್ಶ, ನೆನಪಿದೆಯ ಮುತ್ತನ್ನು ತಂದ ಆ ಚುಂಬನ, ನೆನಪಿದೆಯ ಮೊದಲ ಕನಸು, ನೆನಪಿದೆಯ ಮೊದಲ ಮುನಿಸು, ನೆನಪಿದೆಯ ಕಂಬನಿ ತುಂಬಿ ನೀನಿಟ್ಟ ಸಾಂತ್ವನ, ನೀ ಇಲ್ಲವಾದರೆ ನಾ ಹೇಗೆ ಬಾಳಲಿ, ನೀ ಅಮೃತಧಾರೆ ಕೋಟಿ ಜನ್ಮ ಜೊತೆಗಾತಿ, ನೀ ಅಮೃತಧಾರೆ ಇಹಕ್ಕೂ ಪರಕ್ಕೂ ಸಂಗಾತಿ, ನೀ ಅಮೃತಧಾರೆ. ನೆನಪಿದೆಯ ಮೊದಲ ಸರಸ, ನೆನಪಿದೆಯ ಮೊದಲ ವಿರಸ, ನೆನಪಿದೆಯ ಮೊದಲ ತಂದ ಸಂಭ್ರಮದ ಕಾಣಿಕೆ, ನೆನಪಿದೆ ಮೊದಲ ಕವನ, ನೆನಪಿದೆ ಮೊದಲ ಪಯಣ, ನೆನಪಿದೆ ಮೊದಲ ದಿನದ ಭರವಸೆ ಆಸರೆ, ನೀ ಇಲ್ಲವಾದರೆ ನಾ ಹೇಗೆ ಬಾಳಲಿ, ಏ ಪ್ರೀತಿ ಹುಡುಗ ಕೋಟಿ ಜನ್ಮ ಜೊತೆಗಾರ, ನೀ ಅಮೃತಧಾರೆ ಇಹಕ್ಕೂ ಪರಕ್ಕೂ ಸಂಗಾತಿ, ನೀ ಇಲ್ಲವಾದರೆ ಏನು ಹೇಗೆ ಬಾಳಲಿ, ನೀ ಅಮೃತಧಾರೆ ಕೋಟಿ ಜನ್ಮ ಜೊತೆಗಾತಿ, ನೀ ಅಮೃತಧಾರೆ ಇಹಕ್ಕೂ ಪರಕ್ಕೂ ಸಂಗಾತಿ, ನೀ ಇಲ್ಲವಾದರೆ ನಾ ಹೇಗೆ ಬಾಳಲಿ. Thank you so much. ನನಗೆ ಹಾಡು ಹಾಡೋದು ಅಷ್ಟು ಬರಲ್ಲ, ಪ್ರಯತ್ನ ಮಾಡಕತ್ತೀನಿ, ವ್ಯೂಸ್ಗೋಸ್ಕರ ಅಷ್ಟು ಪ್ರಯತ್ನ ಮಾಡಕತ್ತೀನಿ ಅಷ್ಟೇ. ಬಾಯ್.